Sir, ಮೊದಲನೇದಾಗಿ congratulations and thank you for entertaining us. ಇಷ್ಟು ವರ್ಷಗಳು ನಮಗೆ ಬೆಳ್ಳಿ ಪರದೆ ಮೇಲೆ ನಿಮ್ಮ ವಾಯ್ಸು, ಅಭಿನಯದ ಮೂಲಕ ಭರ್ಜರಿ ಮನೋರಂಜನೆ ಐದು ದಶಕಗಳಿಂದ ನೀಡಿದ್ದಕ್ಕೆ thank you so much. ಅವರ ವಾಯ್ಸ್ ಅಲ್ಲಿ ಒಂದು ಏ ಅಂತ ಕೇಳೋಣ.
ಗುರುಭ್ಯೋ ನಮಃ. ಎಲ್ರಿಗೂ ನಮಸ್ಕಾರ. ನಿಮ್ಮೆಲ್ರಿಗೂ ಗೊತ್ತು, ನನ್ನ ಮಾತೃಭಾಷೆ ತೆಲುಗು, ಆದ್ರೆ ನನ್ನ ಜೀವನದ ಭಾಷೆ ಕನ್ನಡ. ಈಗ ಅವ್ರು ಹೇಳಿದ್ರು, ಅಪ್ಪ ಜೋಗೇಶ್ವರ ಶರ್ಮಾ, ಅಮ್ಮ ಕೃಷ್ಣ ಜ್ಯೋತಿ. ಈ ಸ್ವರ ಅಪ್ಪ ಕೊಟ್ಟಿದ್ದು, ಸಂಸ್ಕಾರ ಸಂಸ್ಕೃತಿ ಅಮ್ಮ ಕೊಟ್ಟಿದ್ದು, ಆಶೀರ್ವಾದ ಆ ತಾಯಿ ಭುವನೇಶ್ವರಿ ದೇವಿದು, ಕಳಾಮತಲ್ಲಿ ಮುಕ್ಕೋಟಿ ದೇವತರದಿ ಅಭಿಮಾನ ನಿಮ್ಮೆಲ್ಲರದು. ಸೊ ನೈನ್ಟೀನ್ ಸೆವೆಂಟಿ ಟೂ ನನಗೆ ಲೆವೆನ್ ಇಯರ್ಸ್ ಓಲ್ಡ್, ನಾನು ಅವಾಗ eleven years. So I started as Duryodhana. ಅದಾದ್ಮೇಲೆ ಸೆವೆಂಟಿ ತ್ರೀಯಲ್ಲಿ ಡಬ್ಬಿಂಗ್ ಶುರು ಮಾಡಿದೆ. ಸೆವೆಂಟಿ ಫೈವ್ ನನ್ನ ಮೊದಲನೇ ಫಿಲಿಂ, ಲೈಕ್ she said, దేవుడు చేసిన పెళ్లి, ಜನವರಿ ನೈನ್ ಸೆವೆಂಟಿ ಫೈವ್ ರಿಲೀಸ್ ಆಯಿತು ಆಸ್ ಅ ಬಾಲನಟ. ಅದು ಆವಾಗ hundred days. So last year ಸಂಕ್ರಾಂತಿಗೆ ಸಂಕ್ರಾಂತಿಗೆ ವಸ್ತು ಅಂತ ಒಂದು ಫಿಲ್ಮ್ ಮಾಡಿದೆ, ಅದು ಹಂಡ್ರೆಡ್ ಡೇಸು ಕರೆಕ್ಟಾಗಿ my fiftieth year. So I am so blessed, I am so happy. At the same time ಇದಕ್ಕೆಲ್ಲ ಕಾರಣ ಅಪ್ಪ ಅಮ್ಮ ಆಶೀರ್ವಾದ. ನಾವು ಯಾವಾಗಲೂ ಹೇಳ್ತೀನಿ, ತಂದೆ ತಾಯಿ ತಂದೆ ಗುರು ದೈವ ಅಂತ. ಸೊ ಆ ತಾಯಿ ತಂದೆ ಗುರುಗಳು ಆ ದೇವರ ಭಾಗ್ಯ. ಸೊ ನನ್ನ ಅದೃಷ್ಟ ಏನು ಅಂದ್ರೆ, ಪೊಲೀಸ್ ಸ್ಟೋರಿ ಇಲ್ಲ ಅಂದ್ರೆ Sai kumar ಇಲ್ಲ. ಸೊ ಅದಕ್ಕೂ ಮುಂಚೆ Sai kumar ಬೇರೆ, ಪೊಲೀಸ್ ಸ್ಟೋರಿ ಆದ್ಮೇಲೆ Sai kumar ಬೇರೆ. ಆ ಪೊಲೀಸ್ ಸ್ಟೋರಿಗೆ ಕಾರಣ ತಿರ್ಗಾ ನೀವೇ. ಸೊ ಕರ್ನಾಟಕ ಆ ಪೊಲೀಸ್ ಸ್ಟೋರಿ ಒಂದು film change my entire career. P for politeness, O for obedience, L for loyalty, I for integrity, C for courage, E for efficiency. That is police. ನೂರು ತಪ್ಪು ಮಾಡೋ ತನಕ ಸಹಿಸಿಕೊಳ್ಳಕ್ಕೆ ನಾನು ಶ್ರೀಕೃಷ್ಣ ಅಲ್ಲ, ಅಗ್ನಿ. I am a bad police officer. ಹೇ ಕೊತ್ವಾಲ್, ಲಕ್ಷ ಲಕ್ಷ ಕೊಡಕ್ಕೆ ನೀನೇನು ದಾನವೀರ ಶೂರ ಕರ್ಣನ, ಚಿಕ್ಕ ವಯಸ್ಸಿನಿಂದ ಬೆಳೆಸಿದ್ದ ತಂದೆನ, ಹೆಣ್ಕೊಟ್ಟ ಮಾವನ, ಇಲ್ಲ ತಿಂಗಳ ತಿಂಗಳ ಸ್ಯಾಲರಿ ಕೊಡು ಸ್ಟೇಟ್ ಗವರ್ನಮೆಂಟ್ ಸೆಂಟ್ರಲ್ ಗವರ್ನಮೆಂಟ್?
ನಾನ್ ಹಾಕಿರೋದು ಲಂಚದಾಸೆಗೆ ಪಕ್ಷ ಬದಲಾಯಿಸೋ ಖಾದಿನೂ ಅಲ್ಲ, ಮಂಚದಾಸೆಗೆ ಆಶೀರ್ವಾದ ಮಾಡೋ ಕಾಮಿನೂ ಅಲ್ಲ. ಲಂಚ ಮಂಚ ಅನ್ನೋ ಲುಚ್ಚಾಗಳಿಗೆ ಈ ಚಿಂಚಲು ಹೊಡೆಯೋ ಖಾಕಿ ಅದೇ ಖಾಕಿ. So police story. So seventy five ನನ್ನ ಫಸ್ಟ್ ಫಿಲ್ಮ್ ಆದ್ರೆ, ತಿರ್ಗಾ ಚಾಲೆಂಜ್ ಮೆಗಾಸ್ಟಾರ್ ಚಿರಂಜೀವಿ ಅವ್ರ ಜೊತೆ ತೆಲುಗಲ್ಲಿ ತಿರ್ಗಾ ಎಂಟ್ರಿ ಆದೆ. ಅದಾದ್ಮೇಲೆ ನೈಂಟಿ ತ್ರೀ ಕುಂಕುಮ ಭಾಗ್ಯ ನನ್ನ ಫಸ್ಟ್ ಫಿಲ್ಮ್ ಕನ್ನಡದಲ್ಲಿ. ಅದಾದ್ಮೇಲೆ ಲಾಕಪ್ ಡೆತ್, ಅಲ್ಲಿ ಥ್ರಿಲ್ಲರ್ ಮಂಜು ಅವ್ರ ಪರಿಚಯ. ಸೊ ನಿಜವಾಗ್ಲೂ ಥ್ರಿಲ್ಲರ್ ಮಂಜು ಅವರಿಗೆ, ಆ ಟೀಮ್ಗೆ, ಜೆ ಜಿ ಕೃಷ್ಣ ಆಗಿರ್ಬೋದು, ಕುಮಾರ್ ಇಲ್ಲ ಹೊರಟರು, ಸೊ ಜೆ ಜಿ ಕೃಷ್ಣ ಅವರಾಗಿರ್ಬೋದು, ಡೇವಿಡ್ ರೈಟರ್ ಇಲ್ಲ, ಸಾಧು ಕೋಕಿಲ ಅವರು. So wonderful team. ಆ ಪೊಲೀಸ್ ಸ್ಟೋರಿ ಮಾಡಿದ ಮೇಲೆ ನನ್ನ ಅದೃಷ್ಟ, ಅಲ್ಲಿಂದ ಅದೆಲ್ಲ ಲ್ಯಾಂಗ್ವೇಜ್ ಡಬ್ ಆಗಿ ಸೂಪರ್ ಹಿಟ್ ಆಗಿ, ಅಲ್ಲಿಂದ ಒಂದು Sai kumar ಅಗ್ನಿ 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 ನಾಲ್ಕನೇ ಸಿಂಹ ಅಂತ ಎಷ್ಟು ತನಕ. ಸೊ ಈಗ ನನ್ನ ಅದೃಷ್ಟ ಏನು ಅಂದ್ರೆ, ಆಫ್ಟರ್ ರಂಗಿತರಂಗ, ಸುಂದರ ಚಂದರ ಮೊಗದ ಸುಂದರ ಚಂದಿರ ಮೊಗದ ವಿಶಾರದೆ ಬಂದರೆ ತೊಂದರೆ ಎಂದವ ಮಂದರ ಪ್ರಿಯಮ್ಮ ಅಂತ ರಂಗಿತರಂಗ ಡೈಲಾಗು. ಸೊ ಅಲ್ಲಿಂದ I am getting different roles ಅಂತ ಒಂದು ಅದ್ಭುತವಾದ ಪಾತ್ರ ನಮ್ಮ ಶಶಿ ಪಾಪ. ಸೊ ಸೊ Gharga ಸೊ Gharga Shashi ಬಂದು ನೋಡಿ ಕತೆ ಹೇಳಿದ ಮೇಲೆ ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ, ಯಾರು ಮಾಡ್ತಾ ಇದ್ದಾರೆ ಅಂದ ತಕ್ಷಣ ನಮ್ಮ ಅಶ್ವಿನಿ ಅವರು ರಾಮ್ ಪ್ರಸಾದ್ ಅವ್ರ ಬಗ್ಗೆ ಹೇಳಿದ ತಕ್ಷಣ ಬ್ರದರ್ ತುಂಬಾ ಹ್ಯಾಪಿ ಆಯ್ತು. ಅದಾದ್ಮೇಲೆ ಪ್ರೊಡ್ಯೂಸರ್ ಓಕೆ, ನೀನ್ ಓಕೆ, ಹೀರೋ ಯಾರಪ್ಪ ಅಂದೆ. ಬಾಪ ನೀನು ಬಾ ಬ್ರದರ್ ಬನ್ನಿ. ನಾನು ನನ್ನ ಮಗನ್ನ ಇಂಟ್ರೊಡ್ಯೂಸ್ ಮಾಡಿದೆ ಟೂ ತೌಸಂಡ್ ಲೆವೆನ್ ಅಲ್ಲಿ, ಆದಿ ಆದಿ Sai kumar ಅಂತ, ಪ್ರೇಮ ಕಾವಾಲಿ ಅಂತ ಟೂ ತೌಸಂಡ್ ಲೆವೆನ್ ಅಲ್ಲಿ. ಅವತ್ತು ಇದೇ ಟೆನ್ಷನ್ ನನಗೆ, ನಿಮ್ ಸ್ಥಾನದಲ್ಲಿ ನಾನಿದ್ದೆ, ಆದಿ ಸ್ಥಾನದಲ್ಲಿ ಈಗ ಇವರಿದ್ದಾರೆ. ಇದೇ ಟೆನ್ಷನ್ ಆವತ್ತಿತ್ತು. ಬಟ್ ಒಳ್ಳೆ ಫಿಲ್ಮ್ ಮಾಡಿದ್ರೆ, ನಾವು ಮನಸ್ಸ ವಾಚ ಕರ್ಮನ ತ್ರಿಕರಣ ಶುದ್ಧಿಯಾಗಿ ಮಾಡಿದ್ರೆ ಖಂಡಿತ ಅವ್ರು ನೋಡ್ತಾರೆ, ನನಗೆ ಥಿಯೇಟರ್ಗೆ ಬರ್ತಾರೆ, ನಿಮ್ಮನ್ನ ನಮ್ಮ ಅರುಣನ್ನ ಆಶೀರ್ವಾದ ಮಾಡ್ತಾರೆ. ಯಾಕಂದ್ರೆ ಕಂಟೆಂಟ್ ಆಲ್ವೇಸ್ ವಿನ್ಸ್. ಸೊ ಒಂದು ಒಳ್ಳೆ ಪ್ರಯತ್ನ, ಒಂದು ಅದ್ಭುತವಾದ ಕ್ಯಾಸ್ಟಿಂಗ್, ಅದ್ಭುತವಾದ technicians, at the same time ನಮ್ಮ ಆರ್ ಪಿ ಅವರು ಈ ಸಾಂಗು ನಮಗೆ ಸರ್ಪ್ರೈಸ್, ಒಂದಿನ ಸಡನ್ ಆಗಿ ಕಳಿಸ್ದ. ಸೊ ಆರ್ ಪಿ ಅವರಂದ್ರೆ ಮೆಲೋಡಿ ಎಕ್ಸ್ಟ್ರಾರ್ಡಿನರಿ ಭಯ ಸೂಪರ್. ಅಂಡ್ ನೋಡಿದ್ರಲ್ಲ, ಇದ್ದಾರೆ. ಈ ಆರ್ಟಿಸ್ಟ್ಗಳ ಜೊತೆ Shashi, everything everything as a director. ಇನ್ನೊಂದು ಅದೃಷ್ಟ ಏನು ಅಂದ್ರೆ, ನಿನಗೆ ನನ್ನ ಡೆಬ್ಯೂ ಡೈರೆಕ್ಟರ್ಸ್ ಎಲ್ಲ ಸೂಪರ್ ಹಿಟ್ಸ್ ಕೊಟ್ಟವರು. ಸೊ ನಿಮಗೂ ಒಳ್ಳೇದಾಗ್ಲಿ. ನೆಕ್ಸ್ಟ್ ರವಿ ಸರ್ ರೆಡಿ ಆಗಿದ್ದಾರೆ ನಿಮಗೂ. ಅಂಡ್ ಕುಮಾರ್ ಹೇಳಿದ್ರು, hattrick, let it be hattrick for you. So happy, I am so blessed also. ಐವತ್ತು ವರ್ಷ, ಸ್ಟಿಲ್ not out. ಇದು ಒರಿಜಿನಲ್ಲೇ, ಇದು ಒರಿಜಿನಲ್ಲೇ, ನೋ ಡಬ್ಬಿಂಗ್ here. So ಅಲ್ಲಿಂದ ಶುರು ಮಾಡಿ ಇಲ್ಲಿಂದ ಬಂದ ಮೇಲೆ, ಇಲ್ಲಿ ಓರಿಯನ್ ಮಾಲ್ ಬಂದ ಮೇಲೆ, ರಿಯಲಿ it was so, ತುಂಬಾ ಸಲ ಇಲ್ಲಿಗೆ ಬಂದಿದ್ದೀನಿ, ಬಟ್ ಇಂಥ ಈವೆಂಟ್ ನಾನು ನೋಡ್ಲಿಲ್ಲ. ಇಲ್ಲಿ ಚಿಕ್ಕ ಚಿಕ್ಕ ಫಿಸಿಕಲ್ ನೈಟ್ಸ್ ಏನೋ ನೋಡಿದ್ದೀನಿ. ಫಸ್ಟ್ ಟೈಮ್ ನೀವು ಮಾಡ್ತಾ ಇರೋದು ತುಂಬಾ ಸಂತೋಷ ಆಗ್ತಾ ಇದೆ. ಎಲ್ರಿಗೂ ಒಳ್ಳೇದಾಗ್ಲಿ, ಶುಭವಾಗ್ಲಿ, ಜಯವಾಗ್ಲಿ. So don't miss Gharga in theatres. God bless you all. Thank you.
ನಮ್ಮ ಅಗ್ನಿ ಮಾತಾಡಿದ್ರೆ ಪವರ್ಫುಲ್ ಆಗಿ ಇರ್ಬೇಕು ಸರ್. ಒಂದೇ ಒಂದ್ ಸೆಕೆಂಡ್, ಫೋಟೋಗೋಸ್ಕರ ಕೇಳ್ತಾ ಇದ್ದೀರಾ?